Shivamogga ನಗರದ kuvempu ರಸ್ತೆ ಯು.ಎನ್ ರಸ್ತೆ ಆಸ್ಪತ್ರೆ ಪಕ್ಕ ಸತ್ಯಂ ಕಾಂಪ್ಲೆಕ್ಸ್ನಲ್ಲಿ shivamogga ಜಿಲ್ಲಾ ಸಮಗಾರ ಸಂಘದ ವತಿಯಿಂದ ಶ್ರೀ ಶಿವಶರಣ ಸಮಗಾರ ಹರಳಯ್ಯ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮ ನಡೆಯಿತು. ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಹಾಗೂ ನುಡಿನಮನಗಳು ಮಾಡಲಾಯಿತು. ಈ ವೇಳೆ ಕರ್ನಾಟಕ ರಾಜ್ಯ ಬೀದಿ ಬದಿ ವ್ಯಾಪಾರಿಗಳ ಕುಂದುಕೊರತೆಗಳ ನಿವಾರಣಾ ಮೇಲ್ಮನವಿ ಪ್ರಾಧಿಕಾರದ ಸಮಿತಿಯ ಜಿಲ್ಲಾ ಸದಸ್ಯ ಚನ್ನವೀರಪ್ಪ ಗಾಮನಗಟ್ಟಿ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು.
ಚರಿತ್ರೆ ಹರಳಯ್ಯನವರದು ಅದು ಕಾಲಲ್ಲಿ ಹಾಕುವುದಲ್ಲ, ಇದು ತಲೆಯಲ್ಲಿ ಇಟ್ಕೊಳ್ಬೇಕಂತ ತಲೆಯಲ್ಲಿ ಇಟ್ಕೊಂಡು ಹರಳಯ್ಯನವರನ್ನ ದೇವ್ ಅಂತ ನಮ್ಮ ಹರಳಯ್ಯನವರ ಒಂದು ಜೀವನ ಚರಿತ್ರೆ. ಹರಳಯ್ಯನವರದು ಅದು ಕಾಲಲ್ಲಿ ಹಾಕುವುದಲ್ಲ, ಇದು ತಲೆಯಲ್ಲಿ ಇಟ್ಕೊಳ್ಬೇಕಂತ ತಲೆಯಲ್ಲಿ ಇಟ್ಕೊಂಡು ಹರಳಯ್ಯನವರನ್ನ ದೇವ್ ಅಂತ ನಮ್ಮ ಹರಳಯ್ಯನವರ ಒಂದು ಜೀವನ ಚರಿತ್ರೆ. ಹರಳಯ್ಯನವರದು ಅದು ಕಾಲಲ್ಲಿ ಹಾಕುವುದಲ್ಲ, ಇದು ತಲೆಯಲ್ಲಿ ಇಟ್ಕೊಳ್ಬೇಕಂತ ತಲೆಯಲ್ಲಿ ಇಟ್ಕೊಂಡು ಹರಳಯ್ಯನವರನ್ನ ದೇವ್ ಅಂತ ನಮ್ಮ ಹರಳಯ್ಯನವರ ಒಂದು ಜೀವನ ಚರಿತ್ರೆ. ಹರಳಯ್ಯನವರದು ಅದು ಕಾಲಲ್ಲಿ ಹಾಕುವುದಲ್ಲ.